Sadhguru, ವಿದ್ಯಾರ್ಥಿಗಳಾಗಿರೋ ನಾವು ನಮ್ಮ ಮನೆಗಳಿಂದ ದೂರ ಇರ್ತೀವಿ. ಆ ಪ್ರೀತಿ ಅಕ್ಕರೆಯಿಂದ ದೂರ ಇರ್ತೀವಿ. ನಮ್ಮ ಕೆರಿಯರ್ಗೋಸ್ಕರ ಹೆಚ್ಚು ಅವಕಾಶಗಳಿರೋ ಕಡೆ ಬಂದಿರ್ತೀವಿ. ಆಗ ಯಾರದ್ದೋ ಜೊತೆಯನ್ನ ಹಂಬಲಿಸ್ತೀವಿ. ಕೆಲವರು ಜೊತೆ ಪ್ರೀತಿಯಲ್ಲಿ ಬೀಳ್ತಾರೆ. ನಿಧಾನವಾಗಿ ದೈಹಿಕ ಸಂಬಂಧನೂ ಉಂಟಾಗುತ್ತೆ. ಸದ್ಗುರು, ಈಗ ಪ್ರಶ್ನೆ ಏನಂದ್ರೆ, ಇವುಗಳ ಬಗ್ಗೆ ನಾವು ಮುಕ್ತವಾಗಿ ಯಾಕೆ ಮಾತಾಡೋಕೆ ಆಗಲ್ಲ? ಮದುವೆಗೂ ಮೊದಲು ಸೆಕ್ಸ್ ಮಾಡೋದು ನಿಜಕ್ಕೂ ತಪ್ಪಾ?
ನೋಡಿ, ಇದೇನೋ ಒಂದು ರೀತಿ ಕಟ್ಟಳೆ ಅಲ್ಲ, ಇದು ಅವರವರ ಅಗತ್ಯ. ಈಗ ನೀವಿದನ್ನ ಅರ್ಥ ಮಾಡ್ಕೊಳ್ಳಿ. ಈ ಸಮಾಜದಲ್ಲಿ ಲೈಂಗಿಕತೆಯನ್ನ ಹೇಗೆ ನಿರ್ವಹಿಸ್ತಿದ್ವಿ ಅಂದ್ರೆ, ಹೆಣ್ಣು ಮಕ್ಕಳು ಪ್ರಾಯಕ್ಕೆ ಬರೋ ಮೊದಲೇ ಅವ್ರಿಗೆ ಹೇಳ್ತಿದ್ರು, ನಿನ್ನನ್ನ ಅವನ ಜೊತೆ ಮದುವೆ ಮಾಡ್ತೀವಿ ಅಂತ. 6-7 ವರ್ಷಕ್ಕೆ ಮದುವೆ ಮಾಡ್ತಿರ್ಲಿಲ್ಲ, ಹೇಳ್ತಿದ್ರು, ಮಾವನ ಮಗನ ಜೊತೆ ಅಥವಾ ಆ ಹುಡುಗನ ಜೊತೆ ನಿನ್ನ ಮದುವೆ ಮಾಡ್ತೀವಿ, ಅವನಿಗೂ ಅವಳನ್ನ ಮದುವೆಯಾಗ್ತೀಯಾ ಅಂತಿದ್ರು. ಅವರು ಒಬ್ರನ್ನೊಬ್ರು ನೋಡಿಲ್ಲ, ಭೇಟಿಯಾಗಿಲ್ಲ, ಅವರ ಮಧ್ಯೆ ಏನೂ ಇಲ್ಲ. ಆದರೆ ಭಾವನಾತ್ಮಕವಾಗಿ ಅವರನ್ನ ಬೆಸೀತಾರೆ. ದೈಹಿಕವಾಗಿ ಸ್ಪರ್ಶಿಸೋ ಮೊದಲು ಅವರು ಭಾವನಾತ್ಮಕವಾಗಿ ಗಾಢವಾಗಿ ಬೆಸೆದುಕೊಳ್ಳೋ ಹಾಗೆ ಮಾಡ್ತಾರೆ. ಈ ಸಂಸ್ಕೃತಿಲಿದ್ದ ವಿಧಾನ ಅದು, ಈ ರೀತಿ ನಿರ್ವಹಿಸ್ತಿದ್ರು. ಹಾಗಾಗಿ ನೀವು ಪ್ರಾಯಕ್ಕೆ ಬಂದಾಗ, ದೇಹ ಒಂದು ಮಟ್ಟದ ಸಾಧ್ಯತೆಗೆ ಬಂದಾಗ, ಭಾವನೆಗಳು ಆಗ್ಲೇ ಯಾರ ಜೊತೆನೋ ಬೆಸೆದುಕೊಂಡಿರುತ್ತೆ. ಆಗ ದೇಹನ ನಿರ್ವಹಿಸ್ತೀರಿ, ಲಂಗು ಲಗಾಮಿಲ್ದೆ ಮಾಡಲ್ಲ. ಯಾಕೆಂದ್ರೆ ನಿಮ್ಮ ಭಾವನೆಗಳಿಗಾಗ್ಲೇ ಯಾರ ಜೊತೆನೋ ಬೆಸೆದಿದೆ. ಅವರಿಗೆ 15-16 ಆಗೋಷ್ಟ್ರಲ್ಲಿ ಮದುವೆ ಮಾಡ್ತಿದ್ರು. 17-18 ಅನ್ನೋಷ್ಟರಲ್ಲಿ ಹುಡುಗರಿಗೆ ಮದುವೆ ಮಾಡ್ತಿದ್ರು. ಅವರು ಕೃಷಿಯಲ್ಲೋ ಉದ್ಯಮದಲ್ಲೋ ಅಥವಾ ಇನ್ಯಾವುದರಲ್ಲೋ ತೊಡಕೊಳ್ತಿದ್ರು. ಅಂದರೆ ಪ್ರಾಯಕ್ಕೆ ಬಂದಿರೋ ಜೀವನದ ಒಂದು ಅಂಶವನ್ನ ನೆಲೆಗೊಳಿಸಲಾಗುತ್ತಿತ್ತು. ಒಂದೇನಂದ್ರೆ ಭಾವನೆ, ಇನ್ನೊಂದು ದೈಹಿಕ ಅಗತ್ಯಗಳು. ಚಿಕ್ಕ ವಯಸ್ಸಿನಲ್ಲೇ ಎರಡನ್ನೂ ಸೆಟಲ್ ಮಾಡಿ ಆಗ್ತಿತ್ತು. ಅಲ್ಲದೆ ಆಗೆಲ್ಲ ಒಂದೆರಡು ವರ್ಷಗಳಲ್ಲಿ ಮಕ್ಕಳಾಗ್ತಿತ್ತು. ಹಾಗಾಗಿ ಅದರಲ್ಲೇ ತೊಡಗಿ ನಿರತರಾಗಿ ಜೀವನ ಸಾಗ್ತಿತ್ತು. ಸರಿನಾ? ಇವತ್ತು ನಮ್ಮ ಬದುಕು ಬದಲಾಗಿದೆ. ಯಾಕೆಂದ್ರೆ ಓದು ಮುಗಿಸೋ ಅಷ್ಟರಲ್ಲಿ ಬಹುತೇಕರಿಗೆ 24-25 ವರ್ಷ ಆಗಿರುತ್ತೆ. PhD ಅಂದರೆ 30, ಏನು 35? ಬಿಡಿ, ನನಗೆ ಗೊತ್ತಿಲ್ಲ. ನಿಮ್ಮ ಪ್ರೊಫೆಸರ್ ಎಷ್ಟು ಕರುಣಾಳು ಅನ್ನೋದರ ಮೇಲಿರುತ್ತೆ. ಈಗ ಓದು ಮುಗಿಸೋ ಅಷ್ಟರಲ್ಲಿ ಸುಮಾರು 25 ವರ್ಷ ಆಗುತ್ತೆ ಅನ್ಕೊಳ್ಳಿ.
ಅವರಿಗೆ ಕೆಲಸ ಸಿಕ್ತು, ಎಲ್ಲೋ ಒಂದು ಕಡೆ ತಕ್ಕ ಮಟ್ಟಿಗೆ ಆರ್ಥಿಕವಾಗಿ ಸೆಟಲ್ ಆಗುವಷ್ಟರಲ್ಲಿ 30 ವರ್ಷ ಆಗುತ್ತೆ, ಸರಿನಾ? ಮನುಷ್ಯರಲ್ಲಿ ಹಾರ್ಮೋನ್ ಚಟುವಟಿಕೆ ಗರಿಷ್ಠ ಮಟ್ಟದಲ್ಲಿರೋದು 15ರಿಂದ 30ರವರೆಗೆ. ನೀವು ಜನರಿಗೆ ವಿರಕ್ತರಂತೆ ಬದುಕೋಕ್ಕೆ ಹೇಳಿಕೊಡ್ತಿಲ್ಲ, ಅವರಿಗೆ ಯಾವುದೋ ಸಾಧನ ಕೊಡ್ತಿಲ್ಲ. ತಮ್ಮ ಶಕ್ತಿಗಳನ್ನು ಒಂದು ರೀತಿಯಲ್ಲಿ ಸಾಧ್ಯತೆಯಾಗಿ ಬದಲಾಯಿಸಿಕೊಂಡು ಏನನ್ನೋ ತಲುಪೋ ಹಾಗೆ, ಆ ಥರ ಏನೂ ಇಲ್ಲ. ಅಲ್ಲದೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಒಟ್ಟೊಟ್ಟಿಗಿರ್ತಾರೆ. ನೀವದನ್ನು ಸರಿಯಾಗಿ ನಿರ್ವಹಿಸದಿದ್ರೆ ಆಗ ಒಂದು ಅಸ್ವಸ್ಥ ಸಮಾಜನ ನಿರ್ಮಿಸ್ತೀರಿ, ಅತ್ಯಂತ ಅಸ್ವಸ್ಥ ಸಮಾಜನ. ದುರದೃಷ್ಟವಶಾತ್ ಸಮಾಜದಲ್ಲಿ ಅದು ತುಂಬ ಕ್ರೂರವಾಗಿ ಅಭಿವ್ಯಕ್ತಿ ಪಡ್ಕೊಳ್ತಿದೆ. ಯಾಕೆಂದರೆ ನಾವು ಮನುಷ್ಯರ ಮೂಲಭೂತ ಅಗತ್ಯನ ನಿರ್ವಹಿಸ್ತಾ ಇಲ್ಲ. ಮೊದಲನೇದು ಪೋಷಣೆ. ಪೋಷಣೆಯನ್ನ ಸರಿಯಾಗಿ ಒದಗಿಸಿದ್ರೆ, ಅರ್ಥ ಮಾಡ್ಕೊಳ್ಳಿ, ಪೋಷಣೆ ಅಂದರೆ ಹೊಟ್ಟೆಪಾಡು. ಒಮ್ಮೆ ಹೊಟ್ಟೆಪಾಡು ನಿಭಾಯಿಸಿದ್ರೆ ಸಹಜವಾಗಿ ಮನುಷ್ಯರು, ಬರೀ ವ್ಯಕ್ತಿಯಲ್ಲ, ಸಹಜವಾಗೇ ಈ ಪ್ರಭೇದ ಸಂತಾನೋತ್ಪತ್ತಿನ ಬಯಸುತ್ತೆ. ಇದಿರೋದೇ ಹಾಗೆ. ಸಂತಾನೋತ್ಪತ್ತಿಗೆ ಹಾತೊರೆಯುತ್ತೆ, ಯಾಕೆಂದ್ರೆ ಪ್ರಭೇದದ ಉಳಿವಿನ ಬಗ್ಗೆ ಇದು. ಜನರು ಸಂತಾನೋತ್ಪತ್ತಿ ಮಾಡದಿದ್ರೆ ಮನುಷ್ಯ ಕುಲಾನೇ ಇರಲ್ಲ ಅಲ್ವಾ? ಹಾಗಾಗಿ ನಿಮ್ಮ ದೇಹ ಮನಸ್ಸು ಏನೇನೋ ಉಪಾಯ ಮಾಡ್ತವೆ. ಯಾರನ್ನು ನೋಡಿದಾಗ ದಿಢೀರನೆ ಅವರು ಸುಂದರವಾಗಿ ಕಾಣ್ತಾರೆ, ದಿಢೀರನೆ ಅದ್ಭುತವಾಗಿ ಅನ್ನಿಸ್ತಾರೆ. ಆದರೆ ಆಮೇಲೆ ಗೊತ್ತಾಗುತ್ತೆ ಬೇರೆ ಎಲ್ಲ. ಶುರುವಿನಲ್ಲಿ ಎಲ್ಲ ಮಸುಕಾಗಿರುತ್ತೆ. ನೋಡಿ, ನಾನು ಹೇಳ್ತಿರೋದು 10-12 ಆಗಿದ್ದಾಗ ಜನರನ್ನ ನೋಡಿದರೆ ಎಲ್ಲ ಸಾಮಾನ್ಯವಾಗಿ ಅನಿಸುತ್ತೆ. ಆದರೆ 14 ಆಗ್ತಿದ್ದ ಹಾಗೆ ದೇಹದ ಉಬ್ಬು ತಗ್ಗುಗಳು ಏನೋ ಅದ್ಭುತ ಅನ್ಸೋಕೆ ಶುರು ಆಗುತ್ತೆ. ಯಾಕೆಂದ್ರೆ ನಿಮ್ಮ ಹಾರ್ಮೋನುಗಳು ಎಲ್ಲವನ್ನೂ ಪ್ರಭಾವಿಸೋಕೆ ಶುರು ಮಾಡಿವೆ. ಒಂದು ರೀತಿಲಿ ನಿಮ್ಮ ಬುದ್ಧಿಶಕ್ತಿನ ಈ ಹಾರ್ಮೋನುಗಳು ಹೈಜಾಕ್ ಮಾಡಿಬಿಟ್ಟಿರುತ್ತವೆ. ಈಗ ಅದನ್ನ ಒಳ್ಳೇದು ಕೆಟ್ಟದ್ದು ಅಂತ ನೋಡಬೇಕಿಲ್ಲ. ಇದೊಂದು ಸಹಜ ಪ್ರಕ್ರಿಯೆ. ಎಲ್ಲೋ ಕೆಲವರು ಇವನ್ನೆಲ್ಲ ಮೀರಿ ಹೋಗಬಹುದು. ಅವರಿಗೆ ಅದನ್ನು ಮೀರೋಕೆ ಸಾಧ್ಯವಾದರೆ ನಿಜಕ್ಕೂ ಅದ್ಭುತ. ಅವರಿಗೆ ಆ ವಿವಶತೆ ಇಲ್ಲ, ಅದನ್ನ ಮೀರಿದ್ರು ಆ ವ್ಯಕ್ತಿಗೆ ಅದು ಅದ್ಭುತ. ಆದರೆ ಇಡೀ ಸಮಾಜನೇ ಅದನ್ನ ಮೀರಿ ಹೋಗಬೇಕು ಅನ್ಕೊಂಡ್ರೆ ನೀವು ಮೂರ್ಖರು. ಆ ಥರದ್ದಾಗಲ್ಲ. ಹಾಗಾಗಿ ಲೈಂಗಿಕತೆ ಯಾವಾಗ ಮತ್ತು ಹೇಗೆ ಆಗಬೇಕು ಅನ್ನೋ ಚರ್ಚೆ ಖಂಡಿತ ಆಗಬೇಕು. ಆದರೆ ಸದ್ಯ ನಮ್ಮಲ್ಲಿನ್ನೂ ಒಂದಿಷ್ಟು ಸಾಂಪ್ರದಾಯಿಕ ಅಂಶಗಳಿವೆ. ನಾವಿನ್ನೂ ತುಂಬ ಭಾವನಾತ್ಮಕರು, ಇನ್ನೂ ತುಂಬ ಭಾವನಾತ್ಮಕರು. ಅಗತ್ಯ ಭಾವನೆಗಳಿಲ್ಲದೆ ಆದಾಗ ಜನರು ತುಂಬಾನೇ ನರಳುತ್ತಾರೆ. ಕೊನೆ ಪಕ್ಷ ಸಾಕಷ್ಟು ಜನರು, ಕೆಲವರು ಅದನ್ನು ಮೀರಿರಬಹುದು, ಆದರೆ ಅನೇಕ ಜನರು ನರಳುತ್ತಾರೆ. ಹಾಗಾಗಿ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಸಾಮಾಜಿಕ ರಚನೆನ ಹಾಳು ಮಾಡದೆ ಇದನ್ನ ಹೇಗೆ ನಿರ್ವಹಿಸಬಹುದು ಅನ್ನೋದನ್ನ ನಾವು ಚರ್ಚೆ ಮಾಡಬೇಕಾಗಿದೆ. ಹೇಗೆ ಅಂತ ನೀವು ರಿಸರ್ಚ್ ಮಾಡಬೇಕು.